Hi hello friends, ನಮಸ್ತೆ. ಎಲ್ಲ ಹೇಗಿದ್ದೀರಾ? ಇವತ್ತು ನಾನು ಉಪ್ಪಿನ ಬಗ್ಗೆ ಮಾಹಿತಿನ ನೀಡ್ತಾ ಇದ್ದೀನಿ, ಬನ್ನಿ ನೋಡ್ಕೊಂಡು ಬರೋಣ. ಉಪ್ಪಿನಲ್ಲಿ ಸಮುದ್ರದ ಉಪ್ಪು, ರಿಫೈನ್ಡ್ ಉಪ್ಪು, ಹಿಮಾಲಯನ್ ಪಿಂಕ್ ಸಾಲ್ಟ್, ಸೈಂದ್ರಣ ಲವಣ, ಕಲ್ಲುಪ್ಪು ಮತ್ತು ಕಪ್ಪು ಉಪ್ಪು ಎಂದು ಉಪ್ಪುಗಳಿವೆ ಅಲ್ವಾ? ಗಂಟಲು ನೋವಾದಾಗ ಕಲ್ಲುಪ್ಪನ್ನು ಉಗುರು ಬೆಚ್ಚಗಿರುವ ನೀರಿಗೆ ಹಾಕಿ ಗಾರ್ಗಲ್ ಮಾಡಿದಾಗ ಬೇಗನೆ ಗುಣವಾಗುತ್ತೆ ಅಲ್ವಾ? ಹಾಗೆ ಮುಂಚೆ ಎಲ್ಲ ಟೂತ್ಪೇಸ್ಟ್ ಇರಲಿಲ್ಲ, ಆಗ ಇದ್ದಿಲುಗಳನ್ನು ಕುಟ್ಟಿ ಪುಡಿ ಮಾಡಿ ಅದಕ್ಕೆ ಕಲ್ಲುಪ್ಪನ್ನು ಬೆರೆಸಿ ಹಲ್ಲುಗಳನ್ನು ಉಜ್ಜುತ್ತಾ ಇದ್ದರು ಅಲ್ವಾ? ಆಗ ಹಲ್ಲು ಎಷ್ಟು ಸ್ಟ್ರಾಂಗ್ ಆಗಿ ಇರ್ತಿತ್ತಲ್ವ? ಹಾಗೆ ನಮ್ಮ ಕಾಲ ಹಿಮ್ಮಡಿಯಲ್ಲಿ ಒಡೆದು ಅಂದರೆ ಕ್ರ್ಯಾಕ್ಸ್ ಆಗೋದು ಅಂತಾರೆ ಅಲ್ವಾ, ಅದಕ್ಕೆ ಬಿಸಿ ನೀರಿಗೆ ಕಲ್ಲುಪ್ಪು ಹಾಕಿ ಕಾಲನ್ನು ಅದರೊಳಗೆ ಇಟ್ಕೊಳ್ಳೋದ್ರಿಂದ ಸ್ಕಿನ್ನನ್ನು ಸಾಫ್ಟ್ ಮಾಡುತ್ತೆ. ಯಾವುದೇ ರೀತಿಯ ಕ್ರ್ಯಾಕ್ಸ್ ಆಗಲಿ ಗಾಯ ಆಗಿದ್ರೂ ಕೂಡ ಈ ಕಲ್ಲುಪ್ಪು ಮೆಡಿಷನ್ ರೀತಿ ವರ್ಕ್ ಆಗುತ್ತೆ ಅಂತಲೇ ಹೇಳ್ಬೋದು. ಮತ್ತು ಇದರಲ್ಲಿ ಆರೋಗ್ಯಕರ ಉಪ್ಪು ಅಂದರೆ ಕಲ್ಲುಪ್ಪು. ಹಿಮಾಲಯನ್ ಪಿಂಕ್ ಸಾಲ್ಟ್, ಸೈಂದ್ರಣ ಲವಣ ಅಂತೀವಲ್ಲ, ಆ ಉಪ್ಪು ಇತ್ತೀಚೆಗೆ ಟ್ರೆಂಡ್ನಲ್ಲಿ ಇದೆ. ಹಿಮಾಲಯನ್ ಪಿಂಕ್ ಸಾಲ್ಟ್ ಅಂದರೆ ಪಿಂಕ್ ಕಲರ್ ಇರುತ್ತೆ. ಯಾವ ಉಪ್ಪನ್ನು ಬಳಸಬೇಕು, ಯಾವ ಉಪ್ಪನ್ನು ಬಳಸಬಾರದು ಅಂದರೆ, ಉಪ್ಪು ಅಂದರೆ ಒಂದು ಮಿನರಲ್. ಈ ಉಪ್ಪಿನಲ್ಲಿ ಸೋಡಿಯಂ ಮತ್ತು ಕ್ಲೋರೈಡ್ ಎಂಬ ಎರಡು ಅಂಶಗಳಿವೆ. ಹಿಮಾಲಯ ಪಿಂಕ್ ಸಾಲ್ಟ್, ಈ ಉಪ್ಪು ಹಿಮಾಲಯ ಬೆಟ್ಟ ಇರುತ್ತಲ್ಲ, ಅಲ್ಲಿ ಸಮುದ್ರದಲ್ಲಿ ಅಲೆಗಳ ರಭಸಕ್ಕೆ ಹೋಗಿ ಅಪ್ಪಳಿಸಿ ಅಲ್ಲಿ ಕಲ್ಲಿನ ರೀತಿ ಉಪ್ಪಿನ ಶೇಖರಣೆ ಆಗುವುದೇ ಪಿಂಕ್ ಸಾಲ್ಟ್. 84% ಒಳ್ಳೆಯ ಪೌಷ್ಟಿಕಾಂಶವಿದೆ ಇದರಲ್ಲಿ. ಕಲ್ಲುಪ್ಪು ಮತ್ತು ಪೌಡರ್ ರೀತಿ ಸಿಗುತ್ತೆ. ನಮ್ಮ ಪ್ರಪಂಚದಾದ್ಯಂತ 97% ಜನರು ಟೇಬಲ್ ಸಾಲ್ಟ್ ಅಂದರೆ ರಿಫೈನ್ಡ್ ಸಾಲ್ಟನ್ನ ಬಳಸ್ತಾರೆ. ರಿಫೈನ್ಡ್ಸ್ ಅಂದರೆ ನಾವು ಪ್ರತಿದಿನ ಅಡುಗೆಗೆ ಹಾಕಿದರೆ ಸರಸರ ಅಂತ ಬೀಳುತ್ತಲ್ಲ, ಅದೇ ರಿಫೈನ್ಡ್ ಸಾಲ್ಟ್. ನೀವು ತಿಂಗಳುಗಟ್ಟಲೆ ಹಾಗೇ ಇಟ್ಟರು ಅದು ಹೇಗಿರುತ್ತೋ ಹಾಗೇ ಇರುತ್ತೆ, ನೋಡೋಕ್ಕೂ ಚೆನ್ನಾಗಿ ಇರುತ್ತೆ, ಹಾಗೆ ಅಡುಗೆ ಹಾಕೋಕ್ಕೂ ತುಂಬಾ ಚೆನ್ನಾಗಿರುತ್ತೆ. 97 ಜನ ಈ ರಿಫೈನ್ಡ್ ಸಾಲ್ಟ್ ಬಳಸ್ತಾರೆ. ಇದರಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಸೋಡಿಯಂ ಕ್ಲೋರೈಡ್ ಇರುತ್ತೆ, ಹಾಗೆ ಅಯೋಡಿನ್ ಕೂಡ ಇರುತ್ತೆ. ನಾವು ಕಲ್ಲುಪ್ಪು ತರ್ತೀವಲ್ಲ, 10 ರೂಪಾಯಿಗೆ 1 kg ಸಿಗುತ್ತೆ ಅಲ್ವಾ? ಇದನ್ನು ತಂದು ಒಂದು ಬಾಟಲ್ಗೆ ಹಾಕಿದರೆ ಒಂದು ದಿನ ಅಥವಾ 2-3 ದಿನದಲ್ಲಿ ನೀರು ಇರುತ್ತೆ ಅಲ್ವಾ? ಇದನ್ನು ನೋಡಿದರೆ ಅಯ್ಯೋ ಇದನ್ನು ಯಾಕೆ ತಂದ್ವಿ, ಆ ಟೇಬಲ್ ಸಾಲ್ಟ್ ತಂದಿದ್ದರೆ ಅನಿಸುತ್ತೆ. ಆದರೆ ನೀರಿನ ಅಂಶ ಕಂಡಾಗ ತಿಳ್ಕೊಬಹುದು ಅದೇ ನಿಜವಾದ 100% ನಮ್ಮ ಆರೋಗ್ಯಕ್ಕೆ ಉತ್ತಮವಾದ ಉಪ್ಪು ಅಂತ ಅಲ್ವಾ? ಯಾವುದೇ ಕೆಮಿಕಲ್ ಬಳಸದೇ ಇರುವ ನ್ಯಾಚುರಲ್ ಉಪ್ಪು. ಆದರೆ ಟೇಬಲ್ ಸಾಲ್ಟ್, ರಿಫೈನ್ಡ್ ಸಾಲ್ಟ್ ಇದರಲ್ಲಿ ಯಾವುದೇ ನೀರಿನ ಅಂಶ ಇರೋದಿಲ್ಲ. ನೀವು ತಿಂಗಳುಗಟ್ಟಲೆ ಇಟ್ಟರೂ ಸರಸರ ಅಂತ ಬೀಳ್ತಾ ಇರುತ್ತೆ. ಸಮುದ್ರದ ಉಪ್ಪು ಪೊಟ್ಯಾಸಿಯಂ ಸ್ಟಿಂಗ್ ಕ್ಲೋರೈಡ್. ಈ ಉಪ್ಪು ಆರೋಗ್ಯ ತುಂಬ ಒಳ್ಳೆಯದೇ. ಸಮುದ್ರದ ನೀರನ್ನು ಒಣಗಿಸಿ ತಯಾರಿಸೋದೇ ಈ ಸಮುದ್ರದ ಉಪ್ಪು. ಆದರೆ ಈ ಉಪ್ಪನ್ನು ಬಳಸಲು ತುಂಬ ಭಯ ಆಗುತ್ತೆ, ಯಾಕೆಂದರೆ ಎಷ್ಟೋ ಕೆಮಿಕಲ್ ಈಗ ಈ ನೀರಿನಲ್ಲಿ ಮಿಕ್ಸ್ ಆಗಿದೆ. ಅಷ್ಟೇ ಅಲ್ಲ, ಪ್ಲಾಸ್ಟಿಕ್ ವೇಸ್ಟ್ಗಳಂತಹ ನೀರಿಗೆ ಎಸೆದಿದ್ದಾರೆ ಅಲ್ವಾ? ಆ ಉಪ್ಪಿನ ಬಣ್ಣ ನೋಡಿದರೆ ಬಳಸಬೇಕೋ ಬೇಡವೋ ಅನಿಸುತ್ತೆ ಅಲ್ವಾ?
ಆರೋಗ್ಯಕರವಾದ ಉಪ್ಪು ಸೈಂದ್ರಣ ಲವಣ ಅಥವಾ ಕಲ್ಲುಪ್ಪು. ನಾರ್ಮಲ್ ಆಗಿ ಸಿಗೋ 10 ರೂಪಾಯಿಗೆ ಸಿಗೋ 1 kg ಸಿಗುತ್ತಲ್ಲ, ಅದೇ ಉಪ್ಪು ಆರೋಗ್ಯಕ್ಕೆ ತುಂಬ ಒಳ್ಳೆಯದು, ಅಡುಗೆಗೂ ತುಂಬ ರುಚಿಯಾಗಿರುತ್ತೆ. ಈ ಉಪ್ಪಿನಲ್ಲಿ 90 ಭಾಗದಲ್ಲಿ 84 ಭಾಗ ಒಳ್ಳೆ ನ್ಯೂಟ್ರಿಯೆಂಟ್ಸ್ ಇರುತ್ತೆ. ಈ ಕಲ್ಲುಪ್ಪಿಗೆ ಯಾವುದೇ ಕೆಮಿಕಲ್ ಯೂಸ್ ಮಾಡಿರಲ್ಲ, 100% ಪ್ಯೂರ್. ಹಾಗೆ ಎಲ್ಲರೂ ಆರೋಗ್ಯಕ್ಕೆ ಒಳ್ಳೆಯದಾದ ಉಪ್ಪನ್ನು ಬಳಸಿ ಅಂತ ಹೇಳ್ತಾ, ಇನ್ನೂ ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾಯಿದ್ರ, ಹಾಗೆ ಹೊಸಬ್ರು ಯಾರ್ಯಾರು ನೋಡ್ತಾಯಿದ್ರ, ವಿಡಿಯೋ ಕೆಳಗೆ ಕಾಣಿಸ್ತಿರೋ ಸಬ್ಸ್ಕ್ರೈಬ್ ಬಟನ್ನ ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ friends. Thank you, thank you for watching.